ಈಗ ಹೊಲ್ದನ ಮೇಲೆ ಕೆಲಸ ಎಲ್ಲ ಮುಗಿದವಲ್ಲ, ಅದಕ್ಕೆಲ್ಲ ಡಾಣಕ್ಕೆ ನಡ್ಬರ್ಕ ಕಸ ಬೆಳೆದ ನೀರಲ್ಲಿ ಸಿಚ್ಚಿ ಮತ್ತು ಹತ್ತಿ ಗಟ್ಟಿಗೆಲ್ಲ ಕ್ರಾಸ್ ಕುಂಟೆ ಅದು ಹೊಡೆದು ಡಾಣಕ್ಕೆಲ್ಲ ಹಾಕಿದ್ವಲ್ಲ ಈ ಥರ. ಆ ಥರ ಹೊಲ್ದಾಗ ನಟ್ಟು ನಿಂತು ಕಸ ಆಗಿತ್ತಲ್ಲ, ಅದಕ್ಕೆಲ್ಲ ಬೆಂಕಿ ಹಚ್ಚಿವಿ. ಈಗ ಬ್ಯಾಸಿಗಿದೆಲ್ಲ ಒಣಗಿರ್ತಂತ ಬೆಂಕಿ ಹಚ್ಚಿ ಸುಡಕತ್ತೀವಿ. ಈಗ ಮಳೆಗಾಲಕ್ಕಾದ್ರೆ ಹಚ್ಚಿಗಿರ್ತ ಸುಡೋದಿಲ್ಲ. ಈಗ ಸುಟ್ಟಿವಿ ಅಂದ್ರೆ ಹೊಲ ಸುತ್ತ ಹಸ ಹತ್ತ ಮತ್ತು ಸೀಗ್ರಾಗೋದಿಲ್ಲ. ಅದಕ್ಕೆಲ್ಲ ಈ ನಮ್ಮ ಹೊಲ್ದಾಗ ಇರೋದು ಇದು ದೊಡ್ಡದು ನಟ್ಟು, ಅದು ಒಂದು ಕಸ ಅದು ಭಾಳ ಅದು ಗಿಡವೆಲ್ಲ ಮುಳ್ಳು ಅವೆಲ್ಲ ಕಂಟಿ ಇರ್ತಾವಲ್ಲ, ಅದಕ್ಕೆಲ್ಲ ಇದಕ್ಕೆ ಬೆಂಕಿ ಹಚ್ಚಿ ಈಗ ಸದ್ಯಕ್ಕೆ ಸುಡಕತ್ತದ, ಭಾಳ ಸುಡಕತ್ತದ. ಇದಾಗೋಣ ಮತ್ತೆ ಇಲ್ಲಿ ಕಾಣ್ತಾರೆ ಡಾಣ. ಈ ಡೋಣಕ್ಕೆ ಮತ್ತು ಅಲ್ಲಿ ಒಂದು ಡೋಣ ಬರುತ್ತೆ, ಮತ್ತು ಆ ಸೈಡ್ ಮತ್ತು ಆ ಸೈಡ್ ಆ ಬೇನಿಗೆ ಕಾಣುತ್ತೆ. ಬೇನಿಗಿಡದಿಂದ ಆ ಕಡೆ ಎಲ್ಲ ಬೆಂಕಿ ಹಚ್ಬೇಕು. ಇಲ್ಲಿ ನೋಡ್ರಿ, ಇದೆಲ್ಲ ಕಸ ಕಾಣುತ್ತಲ್ಲ, ಇದೆಲ್ಲ ಈಗ ಫುಲ್ ಒಣಗ್ಯದ. ಬ್ಯಾಸಿಗೆ ನೀರೆಲ್ಲ ಮಳೆ ಎಲ್ಲ ಒಣಗ್ಯದ. ಈಗ ಮಳೆ ಚಾಲು ಆಯ್ತು ಅಂದ್ರೆ ನಮ್ಮ ಹತ್ತ ಬೆಂಕಿ ಹಚ್ಚಿದ್ರೆ ಬೆಂಕಿ ಹತ್ತೋದಿಲ್ಲ. ಅದಕ್ಕೆ ಈಗ ಮಳೆ ಏನು ಕಮ್ಮಿ ಬರಕತ್ತಿಲ್ಲ, ಅದಕ್ಕೆಲ್ಲ ಹಚ್ಚಿ ಸದ್ಯಕ್ಕೆ ಸುಡಕತ್ತದ. ಇಷ್ಟೇ ಬಿಟ್ಟು ಅಂದ್ರೆ ಮಳೆಗಾಲಕ್ಕೆ ಭಾಳ ಕಸ ಆಗ್ತದೆ, ಹೊಲ ತುಂಬ ಕಸ ಆಗ್ತದ, ಭಾಳ ಹೇಸಿಗೆ ಆಗ್ತದ, ಸೀಗ್ರ ಆತವ, ಹುಳಪಟ್ಟಿ ಏನದ. ಅದಕ್ಕೆಲ್ಲ ಸ್ವಲ್ಪ ಈಗ ಸುಟ್ಟಿವಿ ಅಂದ್ರೆ ಹಸ್ತ ಮಳೆ ಏನೋ ಅಂತ. ಈಗ ಸಣ್ಣ ಇನ್ಮ್ಯಾಗ ಸಣ್ಣ ಗಾಳಿ ಮಳೆ ಎಲ್ಲ ಚಾಲು ಆತವಲ್ಲ, ಅದಕ್ಕೆಲ್ಲ ಈಗ ಸುಟ್ಟಿವಿ ಅಂದ್ರೆ ಫುಲ್ಲು ಕ್ಲೀನ್ ಆತಂತ ಈಗೆಲ್ಲ ಬೆಂಕಿ ಹಚ್ಚಿವಿ. ಈಗ ಸುಡಕತ್ತೀವಿ ಸದ್ಯಕ್ಕೆ. ಈ ಸೈಡ್ ಹಚ್ಚಿನಿ, ಮತ್ತು ಈಗ ಇಲ್ಲಿಯೂ ಹಚ್ಬೇಕು, ಮತ್ತು ಆ ಸೈಡ್ ಒಂದು ಸತಿ ಹಚ್ಬೇಕು. ಇದ್ರಟ್ಟು ಸುಟ್ಟುಗಳನ್ನ ತೋರಿಸ್ತೀನಿ ನೋಡಕತ್ರಿ. ಈಗ ಈಗ ಒಂದು ಕಡ್ಡಿಯಲ್ಲಿ ಪ್ರತಿ ಸಾಲಿ ಹೋಗಿ ಒಂದೊಂದು ರೋಣಕ್ಕೆ ಸುಡೋದಾಗೋದಿಲ್ಲ, ಬೆಂಕಿ ಹಚ್ಚೋದಾಗಲ್ಲ, ಕಡ್ಡಿ ಎಲ್ಲ ಖಾಲಿ ಆಗ್ತಾವಂತ. ಮೊದಲು ನಾವು ಬಾಳೆ ಮಾಡಿದ್ವಿ, ಬಾಳೆ ಎಲ್ಲ ಲಾಸ್ ಆಗಿತ್ತು. ಅದೆಲ್ಲ ಡ್ರಿಪ್ ಪೈಪ್ಗಳು ಇರ್ತಾವಲ್ಲ, ಡ್ರಿಪ್ ಪೈಪ್ಗಳು ಇಲ್ಲಿ ಹಾಕಿದ್ವಿ. ಅದ್ರಾಗ ಒಂದು ತೊಂದು ಏಸಿ ಅದಕ್ಕೆ ಬೆಂಕಿ ಹಚ್ಚದ. ಎಲ್ಲೆಲ್ಲಿ ಬೆಂಕಿ ಹಚ್ಬೇಕು ಈ ಥರ ಮುಂದೆ ತುದಿಗೆ ಬೆಂಕಿ ಇರ್ತಲ್ಲ, ಇದು ಒಯ್ದೇಸಿ ಎಲ್ಲೆಲ್ಲಿ ಬೆಂಕಿ ಹಚ್ಬೇಕು ಅಲ್ಲಿ ಈ ಥರ ಇಟ್ಟಿವಿ ಅಂದ್ರೆ ತಾನೇ ಬೆಂಕಿ ಹತ್ತಿ ಬಿಡ್ತದೆ. ಪ್ರತಿ ಸತಿನ ಕಡ್ಡಿ ಕೊರ್ದೇಸಿ ಮತ್ತೊಂದು ಕಡ್ಡಿ ಹಚ್ಚಂಗೇನ ಬೇಕಾಗಲ್ಲ. ಅದ್ರ ಸಲುವಾಗಿ ಡ್ರಿಪ್ ಪೈಪ್ ತಂದ್ವಿ, ಇದಕ್ಕೆ ಬೆಂಕಿ ಹಚ್ಚಿವಿ. ಇದ್ರ ಹೋಗಿಸಿ ಕಸ ಎಲ್ಲಿ ಇರ್ತದೆ ಒಣಗಿರ್ತಲ್ಲ ಅಲ್ಲಿ ಈ ಥರ ಇಟ್ಟಿವಿ ಅಂದ್ರೆ ತಾನೇ ಬೆಂಕಿ ತೊಗೊಂಡ್ಬಿಡ್ತದೆ. ಇಷ್ಟು ನೋಡ್ರಿ, ಹೊಲ ಸುತ್ತ ಈ ಥರ ಸುಟ್ಟಿವಿ ಅಂದ್ರೆ ಡಾಣನ ಸತ್ತ. ಮಳೆ ಅದು ಬಂತಂದ್ರೆ ಮೇವು ಬೀಳ್ತದೆ, ಮತ್ತು ಹೊಸ ಮೇವು ಬೀಳ್ತದೆ. ಇದು ಇಷ್ಟೇ ಬಿಟ್ಟಿವಿ ಅಂದ್ರೆ ಈ ಮೇವನ್ನ ಎತ್ತುಗಳು ದನಗಳು ಯಾವ ತಿನ್ನೋದಿಲ್ಲ. ಈ ಸುಟ್ಟಿಗೆ ಸ್ವಲ್ಪ ಹಸ ಐತೆ ಅಂದ್ರೆ ಹೊಸ ಮೇವು ಸಿಗ್ತದ, ಹೊಸ ಮೇವು ಸಿಗ್ತದ್ದು ದನಗಳು ಎತ್ತುಗಳೆಲ್ಲ ಚಲೋ ತಿಂತಾವಂತ ಈ ಥರ ಸುಡ್ತೀವಿ. ಮತ್ತು ಹೊಲನ ಹಸ ಆಗ್ತದಲ್ಲ, ಅದೊಂದು ಲೆಕ್ಕಕ್ಕೆ ಮತ್ತು ಮೇವಿನ ಸಲಗನ್ ಸುಟ್ಟಂಗೆ ಇವೆಲ್ಲ.
ಈಗ ಆ ಸೈಡ್ಲಿಂದ ಸುಟ್ಟಂತ ಬಂತ, ಈ ಸೈಡ್ ಉಳ್ದ. ಇದಕ್ಕೆ ಈ ಸೈಡ್ಲಿಂದ ಹಚ್ತೀನಿ, ಆ ಸೈಡ್ಲಿಂದ ಬರ್ತದೆ ಬೆಂಕಿ ಎಲ್ಲ ಸುಟ್ಟು ಹೋಗ್ತದೆ, ಎಲ್ಲ ಹಸ್ಸಾಗಿ. ಸ್ವಲ್ಪ ಬೆನ್ನಿಗಿಡ ಎಲ್ಲ ಸುತ್ತೆಲ್ಲ ಎರಿಗಳೆಲ್ಲ ಒಣಗ್ತಾವ. ಮತ್ತು ಮಳೆದು ಬಂದಾಗ ರಿಕವರಿ ಆಗ್ತಾವಲ್ಲ, ಏನಾಗಲ್ಲ. ಸಣ್ಣ ಗಿಡದೆಲ್ಲ ಸುಟ್ಟು ಹೋಗ್ಬಿಡ್ತಾವೆ. ಈ ಥರ ದೊಡ್ಡ ಗಿಡ ಹೇಳಲ್ಲ ನಡಿತಾವೆ, ಏನಾಗಲ್ಲ ಅವಕ್ಕೆ. ಈಗ ಎಷ್ಟೊತ್ತನ ಈ ನಟ್ಟು ಕಾಣಿಸಲ್ಲ, ಕಸ ಇದ್ರ ಸುತ್ತೆಲ್ಲ ಸುಡೋದಾಯ್ತು. ಈಗ ಡೊಣಕ್ಕೆ ನೆಚ್ಚದ. ಇಲ್ಲೇ ಸ್ಪ್ರಿಂಕ್ಲರ್ ಎಲ್ಲ ಹಾಕಿದ್ದೆ, ಮತ್ತು ಸುಡ್ಬೇಕಂತ ಮತ್ತು ಪೈಪಿನ ಕೆಳಗೆ ಪೈಪಿನ ಮ್ಯಾಗ ತಂದು ಹಾಕಿನಿ. ಈ ಸೈಡ್ ಹಂಗೆ ನಾ ಡೊಣಕ್ಕೆ ಈ ಕಡೆ ನಾ ಬೆಂಕಿ ಅಂತ ಹೊಂಟೀನಿ. ಈ ಸೈಡ್ ನಮ್ಮ ಅಣ್ಣ ಸುಕ್ಕ ಸುಡಕತ್ತಾನ, ಅಲ್ಲಿ ತನಕ ಹೋಗೀನಿ ಅಲ್ಲೇನಲ್ಲ. ಹಿಂಗೆ ಹಿಂಗೆ ಸೀದಾ ಹೋಗಿ ಹಿಂಗೆ ಬಂದು ಈ ಕಡೆ ಬರ್ತಾನೆ ಮತ್ತೆ ಈ ಡೊಣಕ್ಕೆ. ನಾ ಹಿಂಗೆ ಸೀದಾ ಹೋಗಿ ಈ ಥರ ಬರ್ಬೇಕು. ಮತ್ತೆ ಆ ಸೈಡೆಲ್ಲ ಸುಟ್ಟದ. ನಮ್ಮ ದೊಡ್ಡಪ್ಪರ ಹೊಲ ಇತ್ತಲ್ಲ ಬಗಲಾಗ, ಆರಕ್ಕೆ ರಾಶಿ ಆಗೋಣ ನಮ್ಮ ದೊಡ್ಡಪ್ಪರ ಹೊಲ್ದನ್ ಖಾಲಿ ಆಗೋಣ ಅವ್ರು ಸುಟ್ಟಿದ್ರು. ಅದ್ರ ಕೂಡ ಎಲ್ಲ ಕ್ಲೀನಾಗಿ ಹೋಗ್ಬಿಟ್ಟದ. ಈ ಸದ್ಯಕ್ಕೆ ಪೈಪ್ ಹಾಕಿನಲ್ಲ, ಅದಕ್ಕೆಲ್ಲ ಅಲ್ಲಿ ತನಕ ಸುಟ್ಟಿ ಅಂತ ಹೋಗಿದ್ದೆ. ಪೈಪ್ ಹಾಕಿನಲ್ಲ ಇಲ್ಲಿ ಮತ್ತೆ ಯಾವ್ದಾರು ಸಣ್ಣ ಕಿಡಿ ಬಂದ್ರೂ ಪೈಪ್ ಸುಡ್ತಾವಂತ ಏಸಿ ಈ ಸೈಡ್ ನೋಡೋಕೆ ಬಂದೀನಿ. ಎಲ್ಲ ಪೈಪಿನ ಸಣ್ಣ ಬೆಂಕಿನ ಅದೇನಂತ ಯಾವುದಿಲ್ಲ ಸದ್ಯಕ್ಕೆ. ಆ ಸೈಡ್ ಹೋಗಿದೆಲ್ಲ ಆರಕತ್ತದ ಈ ಸೈಡ್ನೆಲ್ಲ. ಅದಕ್ಕೆಲ್ಲ ಇದಿಟ್ಟು ಸುಟ್ಟಿಗೇಸಿ ನೋಡ್ರಿ, ಈ ಸುಟ್ಟುಗಳು ಈ ಥರ ಫುಲ್ ಕ್ಲೀನ್ ಆಗಿಬಿಡ್ತದೆ. ಕಸ ಇದ್ದದ್ದೆಲ್ಲ ಸುಟ್ಟು ಬೂದಿ ಆಗಿಬಿಡ್ತದೆ. ನಟ ನಡಬರ ಕಟ್ಟಿ ಉಳಿತದೆ. ಏನಿಲ್ಲ, ಮತ್ತು ಎರಡು ಸಾಲು ಒಟ್ಟು ಹೊಲ ಆ ಸೈಡ್ ಈ ಸೈಡ್ ಎರಡು ಸಾಲು ಕೂಡೋಟು ಹೊಲ ಬರೀ ಕಸದಾಗ ತುಂಬಿರ್ತದೆ. ಅದಕ್ಕೆಲ್ಲ ಈ ಸುಟ್ಟು ಅಂದ್ರೆ ಮತ್ತೊಂದು ಎರಡು ಸಾಲು ಉಳಿತದ. ಅದೊಂದು ರೀಸನ್. ಮತ್ತು ಹಸ ಆಗ್ತದ, ಕ್ಲೀನ್ ಆಗ್ತದೆ, ಹೊಸ ಮೇವು ಬೀಳುತ್ತಂತ ಅದಕ್ಕೆಲ್ಲ ಸುಟ್ಟುತ್ತೆ. ಫುಲ್ ಈಗ ಫುಲ್ ಕರ ಆಗಿಬಿಡ್ತದೆ. ಮಳೆ ಬಂತಂದ್ರೆ ಮುಗಿತು, ಫುಲ್ ಮತ್ತು ಪ್ಲಾಸ್ಟರ್ ಮಾಡಿದ ಹಂಗಾಯ್ತು, ಕ್ಲೀನ್ ಆಗಿಬಿಡ್ತದೆ. ಇದೊಂದು ಡೋಣ ಉಳ್ದದ. ಇದಕ್ಕೆ ಆ ಸೈಡಿದೆ ಹಚ್ಚಂತ ಬರ್ತೀನಿ. ಯಾಕಂದ್ರೆ ಬೆಂಕಿ ಹಚ್ಚೋ ಹೊತ್ನ್ಯಾಗ ಗಾಳಿ ಇರ್ಬೇಕು ಮೇನ್. ಗಾಳಿ ಇತ್ತಂದ್ರೆ ಒಂದು ತವಲಿ ಹಚ್ಚಿದ್ರೆ ಪೂರಾ ಆಲ್ಮೋಸ್ಟ್ ಭಾಳ ಹೊಲ ಸುಟ್ಟಂತ ಹೋಗ್ಬಿಡ್ತದೆ. ಈಗ ಸದ್ಯಕ್ಕೆ ಗಾಳಿ ಈ ಸೈಡ್ಲಿಂದ ಈ ಕಡೆ ಬರಕತ್ತ ನಮ್ಮ ಕಡೆ. ಅದಕ್ಕೆಲ್ಲ ಅವಾಗ ಆ ಮೂಲೆಗೆ ಬೆಂಕಿ ಹಚ್ತೀನಿ, ಇದೆಲ್ಲ ಸುಟ್ಟಂತ ಬರ್ತದೆ. ಈಗ ಬರೀ ಡ್ರಿಪ್ ಪೈಪ್ ಅಷ್ಟು ಹೀಟ್ ಆಗಿದೆ ಈಗ ಸದ್ಯಕ್ಕೆ. ಸುಟ್ಟು ಸುಟ್ಟು ಹೀಟೇ ಉಳೋದು ನೋಡ್ರಿ. ಆ ಸೈಡ್ ಹಚ್ಚಿದ್ನಿ ಅಂದ್ರೆ ಇದೆಲ್ಲ ಸುಟ್ಟಂತ ಬರ್ತದೆ ಈಗ.